ಬೇಕೇ ಬೇಕು. ರೈತರ ಜೀವ ಹಿಡಿತಿರುವಂತ PNC ಕಂಪನಿಗೆ ಧಿಕ್ಕಾರ. ಬೇಕೇ ಬೇಕು. ರೈತರ ಪೈಪ್ಲೈನ್ಗಳನ್ನು ಸುರಕ್ಷೆ ಮಾಡದಿರುವಂತ PNC ಕಂಪನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಪೈಪ್ಲೈನ್ಗಳನ್ನು ಅಕ್ರಮವಾಗಿ PNC ಕಂಪನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. 1,000 ರೈತರು ಈ ಕಡೆ ಆ ಕಡೆ ಪೈಪ್ಲೈನ್ ಹಾಕೊಂಡು ಹೋಗ್ಯಾರ. ಇವತ್ತು ಮಾಡ್ತೀರಿ, ನಾಳೆಗೆ ಹೋಗ್ಬಿಡ್ತೀರಿ, ನಾಳೆ ಪೈಪ್ಲೈನ್ ಕಟ್ ಆತಾವ. Who is the responsibility? ಯಾರು ಜವಾಬ್ದಾರಿ ಆ ರೈತರಿಗೆ? ಇಷ್ಟೆಲ್ಲ ನೀವು ರೋಡ್ಗಳು ಮಾಡೋದು, ರಸ್ತೆ ಮಾಡೋದು ರೈತರ ಸಲಾಗಿ, ಜನರ ಸಲಾಗಿ, ಜನರಿಗೆ ಅನಾನುಕೂಲ ಮಾಡೋ ಸಲಾಗೆಲ್ಲ. ನೀವು ಆ ರೈತರಿಗೆ ಆ ಒಳಗೇನು ಪೈಪ್ ಹೋಗ್ಯಾವಲ್ಲ, ನೀವು ಹಾರಿಜಾಂಟಲ್ ಬೋರ್ವೆಲ್ ಮಾಡಿ ಆ ಪೈಪ್ ಲೈನ್ಗಳಿಗೆ ಸೆಕ್ಯೂರಿಟಿ ಮಾಡಿಕೊಡ್ಬೇಕು. ಇದೇನು 10-15 ಲಕ್ಷ ರೂಪಾಯಿ ನಮ್ದು ಮೇಜರ್ ಪ್ರಾಬ್ಲಮ್ ಇಲ್ಲ. 10-15 ಲಕ್ಷ ರೂಪಾಯಿ ಒಂದು ತಾಸ್ನಾಗ ತೋತೀವಿ, ನಮ್ದು ದಮ್ಮದದು ಈ ಕಂಪ್ನಿ ಮೇಲೆ. ಈ 1,000 ರೈತರ ಸಮಸ್ಯೆ ಅದ ಇದು ಪೈಪ್ ಲೈನ್ದು. ಆ ಪೈಪ್ ಲೈನ್ದು ಕೂಡ ಸೆಕ್ಯೂರಿಟಿ ಏನ್ ಮಾಡ್ತಾ ಇದ್ರಿ? ಮೊನ್ನೆ ತಾಲೂಕಾ ದಂಡಾಧಿಕಾರಿಗಳು ಬಂದಿರಿ, ಮೊನ್ನೆ ಏನು ಅಗ್ರಿಕಲ್ಚರ್ JD ಬಂದಿರಿ ನೀವು. ನಿಮ್ ಗಮನಕ್ಕೆ ಅದಾನು ಇಷ್ಟು ಪೈಪ್ ಲೈನ್ ಇಷ್ಟು ಹೋಗ್ಯಾವ. ಆ ರೈತರು ಮುಗ್ಧ ರೈತರು, ಅವ್ರಿಗೆ ಏನು ಗೊತ್ತ್ರಿ ಪಾಪ ರೈತರಿಗೆ ಹಾಯ್ಕೊಂಡು ಹೋಗ್ಯಾರಪ್ಪ. ಅವು ಹೊಯ್ಕೊಂಡ್ರು ಅವು ಚಲೋ ಪೈಪ್ನು ಕೊಟ್ಟಿಲ್ಲ ಹಾಯ್ಕೊಳಕ. ಹೆಂಗ್ರಿ ಹಿಂಗಾದ್ರ? ಯಾರು ಹೇಳೋರು ಕೇಳೋರಿಲ್ಲ. ಅಲ್ಲ, ನೀವು PNC ಕಂಪ್ನಿಯವ್ರಿಗೆ ಕನಿಷ್ಠ ಸೌಜನ್ಯರು ಇರಬೇಕು. ಮಾನ್ಯ ದಂಡಾಧಿಕಾರಿಗಳ ಬಗ್ಗೆ, ಮಾನ್ಯ DSP ಸಾಹೇಬರ ಬಗ್ಗೆ ಅಪಾರವಾದಂಥ ಗೌರವ ಅದ ನಮ್ಗೆ. ನಮ್ಮ ತಾಲೂಕಿನ ಒಂದು ಸಾರ್ವಜನಿಕರ ಬಗ್ಗೆ ಅತ್ಯಂತ ಕಾಳಜಿಪೂರ್ವಕವಾಗಿ ಅವ್ರು ಪ್ರತಿಯೊಂದು ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾರೆ. ಅವ್ರು ಬರೆದಂಥ ಪತ್ರಕ್ಕೆ ನೀವು ಏನು ರಿಪ್ಲೈ ಬರೀತೀರಿ ಗೊತ್ತಾ? ನನಗೂ ಆ ಸಬ್ ಕಾಂಟ್ರಾಕ್ಟ್ಗೂ ಸಂಬಂಧ ಇಲ್ಲ. ಆ ಸಬ್ ಕಾಂಟ್ರಾಕ್ಟ್ ಏನು ನಾವು ಹಿಡ್ಕೊಂಡ್ ಬಂದೀವ, ನೀ ಹಿಡ್ಕೊಂಡ್ ಬಂದೀಯ? ಆ ಸಬ್ ಕಾಂಟ್ರಾಕ್ಟ್ ನಿಮ್ಮ ಮತ್ತು ಸಬ್ ಕಾಂಟ್ರಾಕ್ಟ್ ನಡುವೆ ಒಪ್ಪಂದ ಪತ್ರ ಆಗಿಲ್ಲ. ಕಿಲೋಮೀಟರ್ 55ರಿಂದ 60 70 ತನಕ ಇದಕ್ಕೆ ನೀ ಸಂಬಂಧ ಅಂತ ಹೇಳಿ ಬರ್ದು ಕೊಟ್ಟಿಲ್ಲ, ಅಗ್ರಿಮೆಂಟ್ ಆಗಿಲ್ಲ ನಿಮ್ಮದು. ಮಾತು ಹೇಳಿದ್ರೆ ಓ ನಮ್ಗ ಅವ್ರಿಗೆ ಸಂಬಂಧ ಇಲ್ರಿ, ನಾವು ಅದಕ್ಕೆ ಸಂಬಂಧ ಇಲ್ರಿ. ಏನು ರಾಯಲ್ಟಿ ಏನು ರೈತ ಕಟ್ಬೇಕಾ? ಅವನ ಹೊಲ ಬಿಡು, ಬಾಜುದ್ರ ಹೊಲ ಮಾರಿದ್ರು 39 ಲಕ್ಷ ರೊಕ್ಕ ಬರಲ್ಲ, ಅವ್ರಿಗೆ ನೋಟಿಸ್ ಕೊಡ್ತೀರಿ. ಕೇಳಿದ್ರೆ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಒಬ್ಬರು ನಮ್ಮ ಗೌರವಾನ್ವಿತ ದಂಡಾಧಿಕಾರಿಗಳಿಗೆ ಗೌರವ ಕೊಡಬೇಕು. ಅವ್ರ ಸಹಕಾರ ಇಲ್ಲಾರ್ದೆ ನೀವು ಒಂದು ಹಳ್ಳನೂ ಇಲ್ಲ ಈಗ ಎತ್ತಿಡಕ್ಕಾಗಲ್ಲ, ಅದು ನಿಮ್ಮ ಗಮನಕ್ಕೆ ಇರಲಿ. ಅಂಥವ್ರಿಗೆ ನೀವು ರಿಪ್ಲೈ ಮಾಡ್ತೀರಿ, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ತೊಂದರೆ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ಏನು 10/6/2023ರಂದು ಇವರು ಅಗ್ರಿಮೆಂಟ್ಗೆ ಸೈನ್ ಮಾಡಿ ನಮ್ಮ ರೈತ ಮಹಿಳೆಗೆ ಕೊಡಬೇಕಾದಂತ ಹಣವನ್ನು ಸುಮಾರು 1.5 ವರ್ಷದವರೆಗೆ ಇವತ್ತೇನು ತಮಗೆ ಹೇಳ್ತಾ ಇದಾರೆ ಅವರು 5 ದಿವಸ ಅಂತ, 5 ದಿವಸ ನಿಮ್ಗೆ 5 ದಿವಸ ಹೇಳಕತ್ತಾರ ನಮ್ಗೆ ಇಲ್ಲಿ. ಅವ್ರು ನಾಳೆಗೆ ತಿಳ್ಕೊತ ಬಂದಾರ ನಮ್ಗೆ. ನಾನೇ ಸ್ವತಃ ಒಂದು 100 ಸಲ ಫೋನ್ ಮಾಡಿ ಅವ್ರಿಗೆ, ಆಯ್ತ್ರಿ 2 ದಿನ रखो जी, कल मैं देता हूँ चेक, परसों देता हूँ, ऐसा हम नहीं मानने वाला है, अभी का अभी चेक दे दो, हम उतर निकल जाएंगे, नहीं तो हम इधर ही बैठेंगे. तुम ಸರ್ಕಾರ ವಾಲೆ, ನೀವು ಸರ್ಕಾರದವರು, ಯಾರಿಗೆ ನೀವು ನೋಟಿಸ್ ಕೊಡಬೇಕು ಅವ್ರಿಗೆ ಕೊಡಲ್ಲ. ಯಾರು ರೈತರ ಪರವಾಗಿ, ಯಾರು ಜನರ ಪರವಾಗಿ ಇರ್ತೀರಿ ಅವ್ರಿಗೆ ನೋಟಿಸ್ ಕೊಡ್ತೀರಿ. ಅದು ನಾವು ಸ್ವಾಗತ ಮಾಡ್ತಾ ಇದೀವಿ. ಆ ರೈತ ಮಹಿಳೆ ಆಕಿ ಅನ್ಯಾಯ ಆಗ್ಯದ, ನನ್ಗೆ ರೊಕ್ಕ ಕೊಡ್ರಿ ಅಂತ ಹೇಳಿ ಅಕ್ಕಿ ಹೇಳಿದ್ರ ಅಕ್ಕಿಗೆ 39 ಲಕ್ಷದು ನೀವು ರಾಯಲ್ಟಿ ತುಂಬ ಅಂತ ಹೇಳಿ ಅಕ್ಕಿ ನೋಟಿಸ್ ಕೊಡ್ತೀರಿ. ಆ ರೈತ ಮಹಿಳೆಗೆ ಅನ್ಯಾಯ ಆಗ್ಯದ, ಆಕಿ ರೊಕ್ಕ ಕೊಡ್ರಿ ಅಂದ್ರೆ ನನಗೆ ನೋಟಿಸ್ ಕೊಡ್ತೀರಿ ನೀವು. ಇದು ಎಲ್ಲ ನಾವು ಒಪ್ಪಲ್ಲ. ದಯವಿಟ್ಟು ಮೊನ್ನೆ ತಹಶೀಲ್ದಾರ್ ಸಾಹೇಬ್ರ ಗಮನಕ್ಕೆ ತರ್ತಾ ಇದೀವಿ ನಾವು. ಬೆಳಗ್ಗೆಯಿಂದ ಬೆಳಗ್ಗೆ ನಾವು 9 ಗಂಟೆಗೆ ಬಂದು ಶಾಂತಿಯುತವಾಗಿ ಆ PNC company ಮುಂದೆ ಕೂತೀವಿ ನಾವು. ನೀವು ಬರ್ರಿ, ನಮ್ಮ ಜೊತೆ ಮಾತುಕತೆ ಆಡ್ರಿ, ನಮಗ ಬಗೆಹರಿಸ್ರಿ ಅಂತ ಹೇಳಿ ಕೂತ್ ಅವ್ರಿಗೆ ಕೇಳಿದೀವಿ. ಆದ್ರೂ ಕೂಡ 11:30 ಆಯ್ತು, ಅವ್ರು ಬಂದಿಲ್ಲ. ಅವ್ರು ಬರ್ಲಾರ ಬರ್ಗೆ ನಾವು ರೋಡ್ ಮೇಲೆ ಬಂದೀವಿ. ನೀವೇನ್ರಿ ಸರ್ಕಲ್ ಸಾಹೇಬ್ರೆ ನಮ್ಗೆ ನೋಟಿಸ್ ಕೊಡ್ತೀರಿ ನೀವು? ನೀವು ಬಂದ್ರಪ್ಪ ನಾವ್ ಯಾಕಿಲ್ಲಿ ಬರ್ತಿದ್ದೆವು? 1.5 ವರ್ಷ ಆಯ್ತು. ನಿಮ್ ಪೊಲೀಸ್ PSI ಅವ್ರ ಬಳಿ ಹೋಗಿದ್ದೆವು ನಾವು, AC ಅವ್ರ ಬಳಿ ಹೋಗಿದ್ದೆವು, ಆಮೇಲೆ ಆ NHA implement agency ಬಳಿ ಹೋಗಿದ್ದೀವಿ, ಈ ಶಿವರಾಜ್ ಬಳಿ ಹೋಗಿದ್ದೀವಿ, ಎಲ್ಲವ್ರ ಬಳಿ ಹೋಗಿ 1.5 ವರ್ಷ ತನಕ ಯಾರು ಕೇಳಿಲ್ಲ ನೀವು. ಇವತ್ತು ದಿವಸ ನೀವು ಕೇಳಾರ ಬಟ್ಟಿಗೆ ನಾವು ಬಂದು ಇಲ್ಲಿ ಮುಂದೆ ಕೂತೀವಿ. ಮುಂದೆ ಬಂದು ಕೂತ್ರು ಕೇಳಿಲ್ಲ ನೀವು, ಅಂದ್ರೆ ಇಲ್ಲಿ ಬಂದು ಕೂತೀವಿ, ಮತ್ತೆ ನಮ್ಗೆ ನೋಟಿಸ್ ಕೊಡ್ತೀವಿ DSP ಸಾಹೇಬ್ರೆ. ಇದು ಯಾವ ನ್ಯಾಯ ರೀ? ನಿಮಗೆಲ್ಲ ಪಗಾರ ಅದ, ಜನರ ಸೇವೆ ಮಾಡ್ಲಿಕ್ಕೆ ನಮಗೇನು ಪಗಾರ ಅದ? ನಾವಿಟ್ಟು ಮನಿ ಮಠ ಬಿಟ್ಟು ಜನರ ಸಲುವಾಗಿ ಇವತ್ತ ಅವರು ಅನ್ಯಾಯ ಅವರು ಸರಿಪಡಿಸೋದಾಗಿ, ಅವ್ರ ಕಷ್ಟವನ್ನು ಸರಿಪಡಿಸೋದಾಗಿ, ಅವ್ರಿಗೆ ನ್ಯಾಯ ಕೊಡಿಸೋದಾಗಿ ಹಗಲು ರಾತ್ರಿ ಪುಕ್ಕಟಾಗಿ ಕೈಲೇ ಖರ್ಚು ಹಾಕೊಂಡು ನಾವು ಮಾಡ್ತೀವಿ, ನಮಗೆ ನೋಟಿಸ್ ಕೊಡ್ತೀರಿ. ಇದು ಏನ್ರಿ ಇದು ಅನ್ಯಾಯ? ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ರಿ. ಒಂದೇ ಕೆಲಸ ತಾವು ಮಾಡ್ಬೇಕಾಗಿದ್ದು, ಬಡ್ಡಿ ಸಮೇತವಾಗಿ ಏನು 1.5 ವರ್ಷದ ಬಡ್ಡಿ ಹಿಡ್ಕೊಂಡು 14 ಲಕ್ಷಕ್ಕೆ ಈಗೇ ಚೆಕ್ ಕೊಡಬೇಕು. ಆ ಚೆಕ್ ಬರೋವರೆಗೂ ಕೂಡ ನಾವು ಹೋಗೋದಿಲ್ಲ. ನೀವು ಏನಾದ್ರು ಕೇಸ್ ಮಾಡ್ರಿ, ನೀವು ಏನಾದ್ರು ಮಾಡ್ರಿ, ಅದಕ್ಕೆ ನಾವು ಯಾವ ಹೆದರಲ್ಲ. ನಾವೇನು ನಮ್ಮ ವೈಯಕ್ತಿಕವಾಗಿ ನಾವೇನೋ ದುರುದ್ದೇಶದಿಂದ ನಾವಿಲ್ಲಿ ರೋಡ್ ಮೇಲೆ ಕೂತಿಲ್ಲ. ನಾವು ಯಾರಿಗೋ ಅನ್ಯಾಯ ಮಾಡ್ಬೇಕು, ತೊಂದರೆ ಮಾಡ್ಬೇಕಂತ ಕೂತಿಲ್ಲ. ಇವತ್ತ ಮಕ್ಕಳಿಗೆ ತೊಂದರೆ ಆಗ್ಯದಪ್ಪ ಅಂದ್ರೆ ನಾವು ಬಿಟ್ಟು ಕಳ್ಸಿದೀವಿ, ಆಂಬುಲೆನ್ಸ್ ಬಿಟ್ಟು ಕಳ್ಸಿದೀವಿ. ನಾವು ಒಬ್ಬ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನೀವು ನಮ್ಮ ಮೇಲೆ ಹಾಕೋ ಪ್ರೆಷರ್ ಅವ್ರ ಮೇಲೆ ಹಾಕ್ರಿ. ಏನ್ರಿ ಇಂತ ಕ್ರೋಸ್ ಟುಗೆದರ್ ಕಂಪನಿ ಅದ, 14-15 ಲಕ್ಷ ರೂಪಾಯಿ ಅಪ್ರೂವ್ ತೊಗೊಳಕ್ಕಾಗಲ್ಲ ಅವ್ರಿಗೆ. ಏನ್ ನಾಟಕ ಹಚ್ಚಿರಿ ನಮ್ಗ?
ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, 14 ಲಕ್ಷ ರೂಪಾಯಿ ಚೆಕ್ಕಿಂದು ಅಲಾಂಗ್ ವಿತ್ ಇಂಟ್ರೆಸ್ಟ್ ಇಲ್ಲಿ ಚೆಕ್ ನೀವು ಯಾವ ಡೇಟ್ ಹತ್ರ ಆ ಡೇಟ್ ಹಾಕಿ ನಮ್ಗೆ ಕೊಡಬೇಕು. ಇದು ನಮ್ಮ ಫಸ್ಟ್ ಕಂಡೀಷನ್. ಎರಡನೇ ಕಂಡೀಷನ್, ಶಿವರಾಜ್ ಜಿ, ಇಲ್ಲಿ ರೋಡ್ ಹೋಗ್ಯದ. ರೋಡ್ ಹೋಗ್ಯದ, 1,000 ರೈತರದು ಪೈಪ್ ಲೈನ್ ರೋಡ್ ಕ್ರಾಸ್ ಆಗಿ ಹೋಗ್ಯಾವ. ಪಬ್ಲಿಕ್ ಸರ್ವಿಸ್ ಯುಟಿಲಿಟಿ ಗೈಡ್ಲೈನ್ಸ್ ಪ್ರಕಾರ ಯಾವ ಏನು ಹಳ್ಳ ಹೋಗಿರ್ತಾವ, ನದಿ ಹೋಗಿರ್ತಾವ, ಗ್ಯಾಸ್ ಪೈಪ್ಲೈನ್ ಹೋಗಿರ್ತದ, ವಾಟರ್ ಪೈಪ್ಲೈನ್ ಹೋಗಿರ್ತದ, ಎಲ್ಲದಕ್ಕೂ ಕೂಡ ಲಿಟ್ಲ್ ಡೆಪ್ತ್ ಏನು ಸ್ಪೇಸ್ ಮಾಡಿ ಅವಕ್ಕೆ ಸೆಕ್ಯೂರಿಟಿ ಮಾಡಿಕೊಡಂತ ಜವಾಬ್ದಾರಿ ಈ ಹೈವೇ ಕಂಪ್ನಿ ಇದ್ದದ. ಇಲ್ಲ ಅಂತ ಹೇಳಿ ಇವತ್ತು ದಿವಸ ಅವ್ರ ಮುಂದೆ ಕೇಳ್ತಾ ಇದ್ದೀವಿ ನಾವು.